ದೇಹ ಬಾಧೆ ತಟ್ಟದು ಆದಿದೇವನ ಸುಪ್ರಸಾದವಾಹುದು. ಸ್ತುತಿಸಲಾಪೆನೆ ಇವರ ಅತಿಶಯಂಗಳ. ದುರಿತ ತರದು ಪೊರೆವ ವಿಜಯ ಗುರುಗಳೆಂಬರ. ಜಯ ವಿಠ್ಠಲ ಸ್ವಾಮಿ ಗೋವಿಂದ. ಅಜ್ಞಾನತಿಮಿರಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯಂ ಭಜೆ. ಅಜ್ಞಾನತಿಮಿರಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ.
ಜಲ್ದಿ ಬರ್ರಿ ಬರ್ರಿ ಬರ್ರಿ. ಎಲ್ಲ ಗೋವಿಂದ, ಎಲ್ಲ ಗೋವಿಂದ ಹೇಳ್ರಿ.
ನವನೀತ ಚೋರಗೆ ವೃಂದಾರಕ್ಕೆಂದ ಉಡುಪಿಯ ಮಾರನ್ನ ಪಡೆದ ಮಂಗಳ ಮೂರ್ತಿಗೆ ಚಾರು ಚರಣವೆಲ್ಲ ಜಲವ ಗಂಗೆ ಪಡೆದ ಕಾರುಣ್ಯ ಮೂರ್ತಿ ತೋರುವ ದಾರಿಗೆ.
ಇಲ್ಲಿ ಇಲ್ಲಿ.
ಪಾರಾಯಣ ಆಗ್ತದೆ. ದಯವಿಟ್ಟು ಎಲ್ಲರೂ ಕೂರ್ಬೇಕು. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಬೇಕು.
ಶರತನುವಿಗೆ ಹೂಡಿ ಪುನಃ ಕಲಿಯುಗದಲ್ಲಿ ಅನುಪಮ ಮನೆಯಲ್ಲಿ ಗೋವತ್ಸಲನೆನಿಸಿ ವಾಸಿಸಿ ಹರಿಯ ಗುಣಗಾನ ಕೀರ್ತನ ಶ್ರವಣಗೈದ ಗಣಪುಣ್ಯದಿಂ ಪಶುತನವು ಪೋಗಾಡುತ್ತ ಸ್ಥಳೀಯರಾಗಿ ಅವರ ಮನದಿ ಕೊಂಡಾಡುತ್ತಾ ಅನುಗ್ರಹ ಪಡೆದರು. ಕ್ಷಿತಿಯೋಳು ಮಾನವಿ ಸೀಮೆಗೆ ಸೇರಿದ ವಿಠಲ.
ನಡ್ರಿ ನಡ್ರಿ ಅಕ್ಕ ನಡ್ರಿ.
ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ವಿಜಯದಾಸರ ಉಪಕಾರ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಉಂಟು. ಹೇಗೆ ಜೀವನವನ್ನು ಸಾರ್ಥಕಗೊಳಿಸಬೇಕು, ಪರಮಾತ್ಮನನ್ನು ಕಾಣಬೇಕು ಅಂತ ಸ್ವತಃ ತಾವೇ ಜೀವನದಲ್ಲಿ ನಡೆದು ನುಡಿದು ತೋರಿಸಿದಂತಹ ಶ್ರೇಷ್ಠ ಹರಿದಾಸರು ವಿಜಯದಾಸರು. ನೂರಾರು ಜನ ದಾಸರನ್ನು ಜಗತ್ತಿಗೆ ಕೊಟ್ಟವರು. ಸುಳಾದಿ ದಾಸರು ಅಂತೆ ಪ್ರಸಿದ್ಧರಾದಂತಹ ಅತ್ಯಂತ ಆದರ್ಶ ವ್ಯಕ್ತಿಗಳು. ಅಂತಹ ವಿಜಯದಾಸರ ದಿವ್ಯವಾದ ಭವ್ಯವಾದ ಒಂದು ಶಿಲಾ ಪ್ರತಿಮೆಯನ್ನು ಸೌರಭ ದಾಸ ಸಾಹಿತ್ಯ ವಿದ್ಯಾಲಯದ ವತಿಯಿಂದ ಜಗತ್ತಿನಾದ್ಯಂತ ಆ ದಾಸ ಸಾಹಿತ್ಯದ ಪ್ರಚಾರವನ್ನು ಮಾಡುವ, ಆ ದೊಡ್ಡ ಸೇವೆಯನ್ನು ಮಾಡುವ ಸೌರಭ ದಾಸ ಸಾಹಿತ್ಯ ವಿದ್ಯಾಲಯ ದಾಸರ ನಾಡಾದ ಈ ರಾಯಚೂರಿನಲ್ಲಿ ಆ ದಿವ್ಯವಾದ ಪ್ರತಿಮೆಯ ಸ್ಥಾಪನೆ ಆಗೋದಿದೆ. ಇವತ್ತು ಆ ಪ್ರತಿಮೆಯನ್ನು ಇಲ್ಲಿ ತಂದು ಮುಟ್ಟಿಸಿದೆ. ಮುಂದಿನ ದಿನಗಳಲ್ಲಿ ಅದೊಂದು ಶ್ರೇಷ್ಠವಾದ ಧಾರ್ಮಿಕ ವಿಧಿವಿಧಾನ ರೂಪದಲ್ಲಿ ಪ್ರತಿಮೆಯನ್ನು ಸ್ಥಾಪನೆಯನ್ನು ಮಾಡಿ ನಿರಂತರ ಅವರ ಕೀರ್ತನೆಗಳು, ಸುಳಾದಿಗಳು, ಅದರ ಪಾಠ, ಪ್ರವಚನ, ಪುರಾಣ ಚಿಂತನೆಯನ್ನು ಮಾಡ್ತಾ ಸಮಸ್ತ ಜಗತ್ತಿಗೇನೆ ಕಲ್ಯಾಣವಾಗಲಿ, ಸುಖವಾದ ಜೀವನವನ್ನು, ಸಾಧನಮಯವಾದ ಜೀವನವನ್ನು ಎಲ್ಲರೂ ನಡೆಸಲಿ ಅನ್ನುವ ದೃಷ್ಟಿಯಿಂದ ಈ ವಿಜಯದಾಸರ ಪ್ರತಿಮೆಯನ್ನು ರಾಯಚೂರಿನಲ್ಲಿ ಸ್ಥಾಪನೆಗೊಳ್ತಾ ಇದೆ. ಎಲ್ಲ ಭಗವದ್ಭಕ್ತರು ಇಲ್ಲಿ ಬಂದು ದರ್ಶನವನ್ನು ಪಡೆದು ಕೃತಾರ್ಥರಾಗಬೇಕು ಅಂತ ಎಲ್ಲರಿಗೂ ವಿನಂತಿ.